ಬೆಂಗಳೂರು ದಕ್ಷಿಣ- ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಪಂಚರತ್ನ ಪ್ರಾಪರ್ಟೀಸ್ ಕೆಂಗೇರಿ ಹೋಬಳಿಯ ತಿಟ್ಟಹಳ್ಳಿ ಸಮೀಪ ಪಂಚರತ್ನ ಪ್ರಾಪರ್ಟೀಸ್ ಮತ್ತು ಡೆವಲಪರ್ಸ್ ರವರಿಂದ ಚುಂಚಾದ್ರಿ ಬಡಾವಣೆ ಉದ್ಘಾಟನಾ ಸಮಾರಂಭವನ್ನು ಬಿಜಿಎಸ್ ನಾಲೆಡ್ಜ್ ಸಿಟಿ ವ್ಯವಸ್ಥಾಪಕರಾದ ಶ್ರೀಯುತ ಪ್ರಕಾಶಾನಂದ ಸ್ವಾಮೀಜಿರವರಿಂದ ಉದ್ಘಾಟಿಸಿ ಸುಸರ್ಜಿತ ನಿವೇಶನಗಳನ್ನು ಗ್ರಾಹಕರಿಗೆ ಹಕ್ಕುಪತ್ರ ನೀಡುವ ಮುಖೇನ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಮಾಲೀಕರು ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ಶ್ರೀಯುತ ಪ್ರಕಾಶಾನಂದ ಸ್ವಾಮೀಜಿರವರಿಗೆ ಪುಷ್ಪಾರ್ಚನೆ ಮಾಡುವ ಮುಖೇನ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಸ್ವಾಮೀಜಿಗಳು, ಬಡಾವಣೆಯಲ್ಲಿ ಬಿಜಿಎಸ್ ಆಸ್ಪತ್ರೆ ನಿರ್ಮಿಸಲು ಸ್ಥಳಾವಕಾಶ ನೀಡಿದ್ದಲ್ಲಿ ಉಚಿತವಾಗಿ ಆಸ್ಪತ್ರೆ ನಿರ್ಮಿಸಲಾಗುವುದು ಎಂದು ನುಡಿದರು. ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ನಿವೇಶನದಾರರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಎಲ್ಲ ಮೂಲಭೂತ ಸೌಕರ್ಯ ಒಳಗೊಂಡ ನಿವೇಶನ ಗ್ರಾಹಕರ ಕೈಗೆಟಕುವ ಬೆಲೆಯಲ್ಲಿ ಹಾಗೂ ಬ್ಯಾಂಕ್ ಸಾಲವನ್ನು ಒದಗಿಸುತ್ತಿರುವುದು ಗ್ರಾಹಕರಿಗೆ ಅನುಕೂಲವಾಗಲಿದೆ ಎಂದು ನುಡಿದರು.
ಪಂಚರತ್ನ ಪ್ರಾಪರ್ಟೀಸ್ ಡೆವಲಪರ್ಸ್ ವತಿಯಿಂದ ನಮ್ಮ ಒಂದು ಚುಂಚಾದ್ರಿ ಬಡಾವಣೆ, ಇದು ಕೆ ಗೊಲ್ಲಹಳ್ಳಿ ಮತ್ತು ಕುಂಬಳಗೋಡು ನಡುವೆ ಇರತಕ್ಕಂಥ ಒಂದು ಪ್ರದೇಶ. ಸುಮಾರು ಎಂಟು ಎಕರೆ ಪ್ರದೇಶದಲ್ಲಿ ಈ ಒಂದು ಪ್ರಾಜೆಕ್ಟನ್ನು ಇನ್ನೂರು ಇನ್ನೂರ ಒಂಬತ್ತು ಸೈಟನ್ನು ನಾವು ಇಲ್ಲಿ ಡೆವಲಪ್ ಮಾಡಿದ್ದಾರೆ ನಮ್ಮ ಆತ್ಮೀಯರು. ಸೊ ಇದು ಒಂದು ಬಡಾವಣೆ ಬಂದು ಎಲ್ಲ ರೀತಿಯ ಸ ಸಕಲ ಸೌಕರ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಬಡಾವಣೆ ಅಂತ ಹೇಳಿ ತಪ್ಪಾಗಲಾರದು. ಇದು ಬೇಕಾದ್ರೆ ನೀವು ಸುತ್ತಮುತ್ತ ಎನ್ವೈರ್ಮೆಂಟ್ ನೋಡಿದರೆ ರೋಡ್ ತರ್ಟಿ ಫೀಟ್ ರೋಡ್ ಸೌಲಭ್ಯವಿದೆ. ಪ್ರತಿಯೊಂದು ಸೈಟ್ಗೆ ಎಲ್ಲೂ ಜಾಗ ಕೂಡ ನಾವು ಕಂಜೆಸ್ಟ್ ಮಾಡಿಲ್ಲ. ಮತ್ತು ಸಿ I D site ಸೈಟ್ಗಳು ಕೂಡ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಪಾರ್ಕ್ ವ್ಯವಸ್ಥೆ ಕೂಡ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ, ಮತ್ತು ಚರಂಡಿ ವ್ಯವಸ್ಥೆ ಕೂಡ ಇದೆ. ಪ್ರತಿಯೊಂದು ಕೂಡ ಸ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದು ಒಂದು ಬಡಾವಣೆ ಮಾಡಿ ಇದು ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದ ಮತ್ತು ಅವರ ಚುಂಚಾದ್ರಿ ಲೇಔಟ್ ಅಂತಲೇ ಕೂಡ ಹೆಸರು ನೇಮ ನೇಮಕ ಮಾಡಿರ್ತಕ್ಕಂಥದ್ದು. ಇವತ್ತು ಮಾನ್ಯ ಪ್ರ ಶೇಖರನಾಥ ಸ್ವಾಮೀಜಿಯವರು ಬಂದು ಇದರ ಒಂದು ಒಂದು ಉದ್ಘಾಟನೆ ಮತ್ತು ಹಕ್ಕುಪತ್ರ ಕೊಡುವ ಕೊಡುವ ಕಾರ್ಯಕ್ರಮ ಕೂಡ ಇವ ಇಂದು ನಡೀತು. ಸೊ ಹಾಗಾಗಿ ಈ ಬಡಾವಣೆ ಮಧ್ಯಮ ವರ್ಗದವರಿಗೆ ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸ್ಕೊಂಡು ಒಂದು ಬಡಾವಣೆ ಆಗುತ್ತೆ. ಮತ್ತು ಈ ಸುತ್ತಮುತ್ತಲ ಒಂದು ಪ್ರದೇಶವನ್ನು ಕೂಡ ಬಿ ಜಿ ಎಸ್ ಸಂಬಂಧಪಟ್ಟ ಮತ್ತು ಕುಂಬಳಗೋಡು ಏರಿಯಾಗೆ ಸಂಬಂಧಪಟ್ಟಾಗ ಅತಿ ನೇ ಸಮೀಪದಲ್ಲಿರ್ತಕ್ಕಂಥ ಒಂದು ಪ್ರದೇಶ. ಹಾಗೆ ಈ ಬಡಾವಣೆಯನ್ನು ಸೂಕ್ತ ಕಡಿಮೆ ದರದಲ್ಲಿ ಮಧ್ಯಮ ವರ್ಗದ ಒಂದು ನಿವೇಶಗಳು ಸಿಗುತ್ತೆ. ದಯವಿಟ್ಟು ಬಂದು ಪರ್ಚ ಖರೀದಿ ಮಾಡಿ ನಿಮ್ಮ ಒಂದು ಸ್ವತ್ತನ್ನು ಆದಷ್ಟು ಬೇಗನೆ ಮಾಡಿಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ. ಜೈ ಖಾತಾ ಪಂಚಾಯತ್ ಖಾತಾ ಡಿ ಸಿ ಕನ್ವರ್ಷನ್ ಸೈಟ್ ಆಗಿರ್ತಕ್ಕಂಥದ್ದು ಮತ್ತು ಲೋನು ಕೂಡ ವ್ಯವಸ್ಥೆ ಕೂಡ ಇದೆ.
ಸಂಬಂಧಪಟ್ಟ ದಾಖಲೆ ಕೂಡ ಒಂದು ಇವತ್ತು ನಾವು ಅರೇಂಜ್ ಆಯೋಜಕರು ಕೂಡ ಅರೆ ಅರೆ ಆರಂಭ ಮಾಡಿದ್ದಾರೆ. ಸೊ ಅಲ್ಲಿ ಅವರೆಲ್ಲ ಮೂ- ಏನೇ ಬೆ- ವಿವರಗಳು ಬೇಕಾದರೂ ಕೂಡ ಅವ್ರು ಕೊಡ್ತಾರೆ. ದಯವಿಟ್ಟು ಆದಷ್ಟು ಬೇಗ ಬಂದು ಪಂಚ ಚುಂಚಾದ್ರಿ ಲೇಔಟನ್ನು ಸಂಪರ್ಕದ ಕ ಈ ನಂಬರ್ಗಳನ್ನ ನಾವು ಡಿಸ್ಪ್ಲೇ ಮಾಡ್ತೀವಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಬೇಗ ನಿಮ್ಮ ನಿಮ್ಮ ನಿವೇಶನಗಳನ್ನು.
ಡಿ ಸಿ ಕನ್ವರ್ಷನ್ ಲ್ಯಾಂಡಾ ಸರ್ ಇದು? D C conversion land.
D C conversion conversion
D C conversion twenty ತರ್ಟಿಗೆ ಅನುಮತಿ ಇದೆಯಾ ಸರ್?
twenty thirty ಇದೆ, ಟ್ವೆಂಟಿ ಫಾರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ. ಎಲ್ಲ ಸೈಟ್ಗಳು ಕೂಡ ವ್ಯವಸ್ಥೆ, ಡೈಮೆನ್ಷನ್ ಸೈಟ್ಗಳು ಕೂಡ ಇದೆ ಇಲ್ಲಿ.
ಲೋನ್.
ಎಲ್ಲ ಟೈಪ್ ಕೆಲವು ಬ್ಯಾಂಕ್ಗಳಲ್ಲಿ ಎಲ್ ಎಲ್ ಎನ್ ಟಿ ಮತ್ತು ಕೆಲವು ಫೈನಾನ್ಸ್ ಬ್ಯಾಂಕ್ ಕೂಡ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ಅದ್ರದ ಆ ಮುಖಾಂತರ ನಾವು ಲೋನ್ಗಳನ್ನು ನಾವು ಒದಗಿಸ್ಬೋದು.
ಇವತ್ತು ಇಲ್ಲಿ ಚುಂಚಾದ್ರಿ ಬಡಾವಣೆಯಲ್ಲಿ ಒಂದು ಸೈಟ್ ಖರೀದಿ ಮಾಡಿದೆ. ಆದರೆ ಒಳ್ಳೆಯ ಅನುಕೂಲ ಇದೆ, ಬಸ್ ಅನುಕೂಲ ಇದೆ, ಎಲ್ಲ ಫೆಸಿಲಿಟೀಸ್ ಇದೆ. ಐತೆ, ಬಂದು ಎಲ್ಲರೂ ನೋಡಿ ಸಂತೋಷ ತಗೊಳ್ಳಿ. ಸೌಕರ್ಯ ಇದೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ, ಲೇಔಟ್ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಗುತ್ತೆ.
ಲೇಔಟ್ ಚೆನ್ನಾಗಿ ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಕ್ಲೀನಾಗಿ. ಎಲ್ಲ ಕಡೆಗಿಂತ ಇದು ಚೆನ್ನಾಗೈತೆ. ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ರೋಡು, ಚೇಂಬರು ಪ್ರತಿ ಒಂದನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ತಗೊಂಡಿದ್ದೀವಿ.
ಹೆಸರು ಕಾವ್ಯಶ್ರೀ ಕೆ ವಿ ಅಂತ, ಚುಂಚಾದ್ರಿ ಬಡಾವಣೆ. ಆ, ಇದು ಕುಂಬ್ಳಗೋಡಿಂದ ಇಲ್ಲಿಗೆ ಏಳು ಕಿಲೋಮೀಟ್ರ್ ಆಗುತ್ತೆ. ಮತ್ತು ಬಸ್ ಸೌಕರ್ಯ ಎಲ್ಲ ಇದೆ. ಆಮೇಲೆ ಇಲ್ಲಿ ಎಲ್ಲ ಸೌಲಭ್ಯನೂ ಇದೆ. ಮತ್ತು ಲೋನು ಬೇಗ ಆಗುತ್ತೆ, ತಿಂಗಳೊಳಗಡೆ ಲೋನ್ ಆಗುತ್ತೆ. ಮತ್ತು ರೋಡು, ಮನೆ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಬಂದು ಬೇರೆಯವರು ತಗೋಬೇಕು, ನಾವು ತಗೊಂಡಿದ್ದೀವಿ, ತುಂಬ ಖುಷಿ ಆಯ್ತದೆ. ಮತ್ತು ಇಲ್ಲಿ ಹಳ್ಳಿ ವಾತಾವರಣ ಥರ ಇರ್ಬೋದು, ಆದರೆ ಚೆನ್ನಾಗಿದೆ. ಸಿಟಿ ಒಳಗಡೆಗಿಂತ ಇಲ್ಲಿ ಚೆನ್ನಾಗಿದೆ.
ತರ್ಟಿ ಟ್ವೆಂಟಿ ಹತ್ತುವರೆ ಲಕ್ಷ ಆಯಿತು.
ಟ್ವೆಂಟಿ ತರ್ಟಿ ಹತ್ತುವರೆ ಹತ್ತುವರೆ ಲಕ್ಷ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಹಾಕ್ಕೊಡ್ತಾರೆ. ಬಂದು ತಗೊಳ್ಳಿ.